ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಮಗಳು ಬೇರೆ ಇಲ್ಲ, ಸೊ ಸ್ವಲ್ಪ ಲೇಟಾಗೇ ಎದ್ದೆ. ಹಸ್ಬೆಂಡ್ ಬೇಗ ಹೋದರು. ಅವ್ರು ಹೋಗೋ ಟೈಮಿಗೆ ಎದ್ದೆ, ಅಂದರೆ 7:30ಗೆ ಹೋದರು ಅವರು, ಅವಾಗ ಎದ್ದೆ. ಸೊ ಅವಳನ್ನ ಸ್ಕೂಲಿಗೆ ಬಿಡೋದು ಎಲ್ಲ ಏನಿಲ್ಲ, ಟಿಫನ್ ರೆಡಿ ಮಾಡಬೇಕು ಅವಳಿಗೆ, ಅದೆಲ್ಲ ಏನಿಲ್ಲ. ಹಸ್ಬೆಂಡ್ ಬೇಗ ಹೋಗೋದ್ರಿಂದ ಅಷ್ಟು ಬೇಗ ತಿನ್ನಲ್ಲ. ಸೊ ನಂಗೆ ಒಬ್ಳಿಗೆ ಆಮೇಲೆ ಏನಾದರೂ ಮಾಡ್ಕೊಳೋಣ ಅಂತೇಳಿ ಎದ್ದು ನೋಡಿದ್ರೆ 4:45ಗೆ ಎಚ್ಚರ ಆಯಿತು. ಫುಲ್ಲು ಗುಡುಗು ಮಳೆ ಬರ್ತಾಯಿತ್ತು. ನಾನು ನಿನ್ನೆ ಏನು ಮಾಡಿಬಿಟ್ಟಿದ್ದೀನಿ, ಬಟ್ಟೆ ಒಗೆದ್ಬಿಟ್ಟು ಒಣಹಾಕಿದ್ದೀನಿ, ಎತ್ಕೊಳೋದು ಮರ್ತ್ಬಿಟ್ಟಿದ್ದೀನಿ. ಏನು ಮಳೆ ಬರಲ್ಲ ಅಂತ ಅಂದ್ಕೊಂಡು ಧೈರ್ಯವಾಗಿ ಮಲ್ಕೊಂಡ್ಬಿಟ್ಟಿದ್ದೀನಿ. ಫುಲ್ ಎಲ್ಲ ನೆಂದೋಗಿದೆ ಬಾಲ್ಕನಿಲಿ ಬಟ್ಟೆಗಳು. ಸೊ ಅದನ್ನೆಲ್ಲ ತೆಗೆದು ಎದ್ಮೇಲೆ ಒಂದು ಸಲ ವಾಷಿಂಗ್ ಮಿಷಿನ್ಗೆ ಸ್ಪಿನ್ನಲ್ಲಿ ಹಾಕಿ ಅದೆಲ್ಲ ನೀರು ಹಿಂಡ್ಕೊಂಡ್ಮೇಲೆ ತಿರ್ಗಾ ಒಣಹಾಕಿದ್ದೀನಿ. ಈಗೇನು ಬೆಳಗ್ಗೆ ಹೊತ್ತು ಗೊತ್ತಾಗ್ಬಿಡುತ್ತೆ, ಮಳೆ ಬಂದರೆ ಎತ್ಕೋಬೋದು. ಸೊ ಹಾಕಿದ್ದೀನಿ, ಒಣಗಿದ ಮೇಲೆ ಎತ್ಕೋಬೇಕು.
ಸೊ ಹೇಳಿದ್ನಲ್ಲ, ಬಟ್ಟೆ ಎಲ್ಲ ನೆಂದಿತ್ತು ಅಂತ ತೆಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿ ಸ್ಪಿನ್ ಮಾಡಿ ಹಾಕ್ತಾಯಿದ್ದೀನಿ. ಸ್ಪಿನ್ ಮಾಡೋ ರೀಸನ್ ಏನಂದರೆ, ಕೈಯಲ್ಲಿ ಹಿಂಡು ಹಾಕಿದ್ರೆ ಅಷ್ಟು ಬೇಗ ಮತ್ತೆ ಒಣಗಲ್ಲ, ಮತ್ತು ಮಳೆ ಬಂದರೆ ಹೇಳೋಕ್ಕಾಗಲ್ಲ. ಇವಾಗ ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗಲ್ಲ ಗೈಸ್. ಅದಕ್ಕೆ ಒಂದು ಸಲ ಸ್ಪಿನ್ ಮಾಡಿ ಹಾಕಿದ್ದೀನಿ. ಆವಾಗ ಒಂದು 75% ಡ್ರೈ ಆಗಿರುತ್ತೆ, ಇನ್ನೊಂದು 25% ಬಿಸಿಲಿಗೆ ಗಾಳಿಗೆ ಒಣಗಲಿ ಅಂತ ಆ ರೀಸನ್ನಿಗೆ ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಇದಾದಮೇಲೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಏನಿಲ್ಲ, ಇವಾಗ ತಿಂಡಿ ಮಾಡ್ಕೊಂಡು ತಿನ್ನಬೇಕು. ತಿಂಡಿ ತಿಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋದಿದೆ, ಮಾಡೋಣ ಬನ್ನಿ ಹೋಗಿ, ನೀವು ನೋಡಿ.
ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈಗ ಎಲ್ಲ ಬೆಡ್ಶೀಟೆಲ್ಲನೂ ತೆಗಿಬೇಕು ಇವತ್ತು, ಎಲ್ಲ ತೆಗೆದು ತೊಳೆಯೋಕೆ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ. ಬನ್ನಿ ಗೈಸ್. ಈಗ ತಿಂಡಿ ಮಾಡಿಕೊಂಡೆ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತಲ್ವ. ಫಸ್ಟೇ ತಿಂಡಿ ತಿಂದಿರ ಹಂಗೆ ಮಾಡಿದ್ರೆ BP ಬೇರೆ ಲೋ ನನಗೆ, ಮತ್ತು ಗ್ಯಾಸ್ಟ್ರಿಕ್ಕು ಆಗುತ್ತೆ ಅಂತ ಹಂಗೆ ಇದು ಮಾಡಿ ತಿಂಡಿ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡಿದ್ದೀನಿ. ಇದಕ್ಕೆ ನಾನೇನು ಜಾಸ್ತಿ ಯೂಸ್ ಮಾಡಿಲ್ಲ, ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ನಾಲ್ಕೇ ಐಟಮು: ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ. ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಮೆಣಸಿನ್ಕಾಯಿ, 5 ಐಟಮ್ ಹಾಕಿದ್ದೀನಿ. ಸಣ್ಣದಾಗಿ ಹೆಚ್ಕೊಂಡು ಒಗ್ಗರಣೆ ಹಾಕ್ಕೊಂಡಿರೋದು ಅಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಏನು ಬೇಕದು ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಆಯಿತು. ಸಕ್ಕತ್ತಾಗಿ ಬಂದಿರುತ್ತೆ. ಈ ಬ್ಯಾಚುಲರ್ಸ್ಗೆಲ್ಲ ಒಳ್ಳೆ ಟಿಫನ್ ಐಟಮ್ ಇದು. ಜಾಸ್ತಿ ಏನೂ ಐಟಮ್ಸ್ ಹಾಕಂಗಿರಲ್ಲ, ಬೇಗನೂ ಆಗುತ್ತೆ ರೈಸ್ ಮಾಡಿ ಇಟ್ಕೊಂಡ್ರೆ.
ಸಖತ್ತಾಗಿ ಬಂದಿದೆ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಇದೆ. ನಿಮಗೆ ಬೇಕಂದರೆ ನಿಂಬೆಹಣ್ಣಿನ ರಸ ಹಿಂಡ್ಕೋಬೋದು ಮೇಲೆ. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಟೇಸ್ಟು ಅಂದರೆ ನೋಡಿ, ಕಲರ್ ಕೂಡ. ಏನಾದರೂ ಸಿಂಪಲಾಗಿ ಮಾಡ್ಕೊತೀವಲ್ಲ, ಆವಾಗ ತುಂಬ ರುಚಿಯಾಗಿ ಬರುತ್ತೆ. ನಾವೆಲ್ಲ ಇಂಟ್ರೆಸ್ಟ್ ಕೊಟ್ಟು ಚೆನ್ನಾಗಿ ಬರಬೇಕು ಅಂತ ಮಾಡಿದಾಗ ಏನಾದರೂ ಒಂದು ಆಗಿರುತ್ತೆ. ಸೊ ಚೆನ್ನಾಗಿದೆ. ನಾನು ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ಹಾಕಿ ಜಾಸ್ತಿ ಖಾರನೂ ಮಾಡ್ಕೊಂಡಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಬೇಕು ಅಂದರೆ ನೀವು ಟ್ರೈ ಮಾಡಿ. ಆಯಿತಾ? ಇದನ್ನು ಹೇಗೆ ಮಾಡೋದು ಅಂತ ಏನಾದರೂ ಗೊತ್ತಿಲ್ಲ ಅಂದರೆ ಕಮೆಂಟ್ ಹಾಕಿ, ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ. ತುಂಬ ಚೆನ್ನಾಗಿ ಬಂದಿದೆ. ತಿಂದ್ಬಿಟ್ಟು ಎಲ್ಲ ತೊಳೆಯೋದು, ಪೂಜೆ ಐಟಮ್ಸ್ ಎಲ್ಲ ತೊಳಿಬೇಕು. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Bye guys.
ನೋಡಿ, ಅಡುಗೆ ಮನೆ ಎಷ್ಟು ಮೆಸ್ಸಿಯಾಗಿ ಮಾಡ್ಕೊಂಡಿದ್ದೀನಿ ಅಂತ. ಈಗ ಎಲ್ಲ ಒಂದೊಂದೇ ಒಂದೊಂದೇ ತೊಳೆದಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಬೆಳ್ಳಿ ಐಟಮ್ ತೊಳಿಬೇಕು. ಯಾಕಂದರೆ ಇಲ್ಲಿ ಪಾತ್ರೆ ಎಲ್ಲ ತೊಳೆದಿರ್ತೀವಲ್ವ, ಎಂಜಲ್ ಪಾತ್ರೆ ಎಲ್ಲ, ದೇವ್ರ ಐಟಮ್ ಅಂದಾಗ ಸ್ವಲ್ಪ ತೊಳ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕು. ಬೇರೆ ಸ್ವಂತ ಮನೆಗಳಾದರೆ ಅದಕ್ಕೆ ಸಪ್ರೇಟು ಇದಕ್ಕೆ ಸಪ್ರೇಟ್ ಅಂತ ಮಾಡ್ಕೊಂಡಿರ್ತಾರೆ. ಬಾಡಿಗೆ ಮನೆಯವ್ರು ಏನು ಮಾಡೋಕ್ಕಾಗಲ್ಲ, ಏನಿರುತ್ತೋ ಅದರೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ. ಪಿಂಗಾಣಿ ಇದು ಕಲ್ಲುಪ್ಪು ಪುಡಿ ಉಪ್ಪು ಹಾಕೋಕ್ಕೆ ತೊಗೊಂಬಂದಿದ್ದೀನಿ. ದೊಡ್ಡದಾಗ್ಬಿಡ್ತು, ನಾನು ಚಿಕ್ಕದ್ದು ಬರುತ್ತೆ ಅಂದ್ಕೊಂಡೆ, ಆನ್ಲೈನಲ್ಲೇ ಬುಕ್ ಮಾಡಿದ್ದು. ಸೊ ಇದನ್ನ ಹೊರಗಡೆ ತೊಗೊಂಡಿದ್ದು ನಾನು. ಈ ಥರದ್ದು ಎರಡಿದೆ, ಅಲ್ಲೊಂದು ಮೇಲ್ಗಡೆ ಇದೆ, ಅದ್ರ ಮುಚ್ಚಳ ಹೊಡೆದಾಕ್ಬಿಟ್ಟಿದ್ದೀನಿ ಎತ್ತಿಡಕ್ಕೋಗಿ. ಸೊ ಹಂಗಾಗಿ ಇದೊಂದೊಂದು ಯೂಸ್ ಮಾಡ್ತಾ ಇದ್ದೀನಿ ಈಗ. ಈ ಸೈಜೇ ಇನ್ನೊಂದು ತಂದರೆ ಸರಿ ಹೋಗುತ್ತೆ. ಇದು ಚಿಕ್ಕದಾಗಿದೆ, ಅದು ತುಂಬ ದೊಡ್ಡದು.
ಸೊ ಈಗ ಎಲ್ಲನೂ ಒಂದು ಸ್ವಲ್ಪ ಅಡುಗೆ ಮನೆ ಐಟಮ್ಸು ತೊಳೆದಿಟ್ಕೊಂಡಿದ್ದೀನಿ, ಇನ್ನೂ ತೊಳೆಯೋದು ಬಾಕಿ ಇದೆ. ಇದಕ್ಕೆ ಉಪ್ಪು ಎಲ್ಲನೂ ಹಾಕಿಡಬೇಕು ಪಿಂಗಾಣಿ ಐಟಮ್ಸ್ಗೆ ಹಾಕಿಟ್ಟು, ಮಸಾಲೆ ಐಟಮ್ಸ್ಗೆ ಬೇರೆ ಬಾಕ್ಸ್ ತರಿಸಿದ್ದೀನಿ. ಅದಕ್ಕೆ ಎಲ್ಲ ಮಸಾಲೆ ಐಟಮ್ಸ್ಗಳನ್ನೆಲ್ಲ ಹಾಕಿ ಜೋಡಿಸ್ಕೋಬೇಕು. ಹಳೆ ಬಾಕ್ಸ್ ಎಲ್ಲ ಒಂಥರ ಫುಲ್ಲು ಒಂದು 7-8 ವರ್ಷ ಆಯ್ತಲ್ವ, ಹಳೇದಾದಂಗೆ ಆಗಿತ್ತು. ಅದಕ್ಕೆ ಸ್ವಲ್ಪ ಆನ್ಲೈನಲ್ಲಿ ಬುಕ್ ಮಾಡಿ ಹೊಸ ಬಾಕ್ಸ್ಗಳನ್ನ ತರಿಸಿದ್ದೆ ನಾನು. ಅದಕ್ಕೆ ಎಲ್ಲನೂ ಸ್ಟೋರ್ ಮಾಡಿ ಹಾಕ್ತಾಯಿದ್ದೀನಿ ಈಗ. ಅದು ಏನಾಗುತ್ತೆ ಅಂದರೆ, ಹಳೇದು ಪ್ಲ್ಯಾಸ್ಟಿಕ್ ಬಾಕ್ಸ್ಗಳು ಈ ಜಿಡ್ಡಿಗೆ ಈ ಅಡುಗೆ ಮಾಡ್ತೀವಲ್ಲ, ಇಲ್ಲಿ ಚಿಮಣಿ ಬೇರೆ ಇಲ್ಲ, ಜಿಡ್ಡಲ್ಲಿ ಬೇಗ ಒಂಥರ ಕರೆ ಕಟ್ಟೋದು. ಇಲ್ಲಿ ಬಾಕ್ಸ್ ಇದೆ, ಬಟ್ ಆದ್ರೂ ಹೆಂಗಾದರೂ ಆಗಲಿ ಜಿಡ್ಡು ಹಾಗೇ ಆಗುತ್ತೆ ಅಡುಗೆ ಮನೆ ಅಂದಮೇಲೆ. ಸೊ ಚಿಮಣಿ ಬೇರೆ ಹಾಕ್ಸಿಲ್ಲ ಅವರು. ಕೇಳಿದ್ವಿ ನಾವು ಓನರ್ಗೆ ಹಾಕ್ಸ್ಕೊಡಿ ಅಂತ, ಅವರು ಇಲ್ಲಮ್ಮ ಅಷ್ಟು ದುಡ್ಡಿಲ್ಲ ಈಗ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರು. ನಮ್ಮ ಹಸ್ಬೆಂಡ್ ನಾವೇ ತಂದು ಹಾಕ್ಕೊಳೋಣ, ಅದೇನು ಜಾಸ್ತಿ ಖರ್ಚಿಲ್ಲ, ಕಡಿಮೆ ಅಮೌಂಟೇನೆ ಅಂತ ಅಂದರು. ನಾನು ಬಾಡಿಗೆ ಮನೆಗೆಲ್ಲ ಯಾಕೆ ಹಾಕ್ಸೋದು, ಬೇಡ, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿರೋಣ, ಏನು 1 ವರ್ಷ 2 ವರ್ಷ ಇರ್ತೀವಿ.
ರೌಂಡ್ ಬಾಕ್ಸ್ ಬರುತ್ತಲ್ಲ, ಅದರಲ್ಲಿ ಇಟ್ಟಿದ್ದೆ ನಾನು. ಸೊ ಅದು ಏನಾಗುತ್ತೆ ಅಂದರೆ, ಹಿಂಗೆ ಹಾಕಿ ಹಿಂಗೆ ಮಾಡಿ ಹಿಂಗೆ ತೆಗೆದುಬಿಟ್ರೆ ಎಲ್ಲ ಮಿಕ್ಸ್ ಆಗೋದು. ಇದು ನೋಡಿ, ಮಿಕ್ಸ್ ಆಗಲ್ಲ. ಈಗ ನಾನು ಹಿಂಗೆ ಮಾಡಿದ್ದೀನಿ, ಹಿಂಗೆ ಮಾಡ್ತೀನಿ ನೋಡಿ, ಮಿಕ್ಸೇ ಆಗಲ್ಲ. ಯಾಕೆ ಹೇಳಿ? ಇಲ್ಲಿ ಫುಲ್ ಎಲ್ಲದಕ್ಕೂ ಲಾಕ್ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಈ ಥರದ ಆನ್ಲೈನಲ್ಲಿ ತರಿಸ್ಕೊಂಡೆ ನಾನು. 159 ರುಪೀಸ್ಗೆ 2 ಪೀಸ್ ಈ ಥರ 2 ಬಾಕ್ಸ್ ಬರುತ್ತೆ. ಸೊ ನಾನು 4 ಬಾಕ್ಸ್ ತರಿಸಿದ್ದೀನಿ. ಒಂದರಲ್ಲಿ ಏಲಕ್ಕಿ, ಲವಂಗ, ಮೆಂತೆ ಮತ್ತು ಮೆಣಸಿಟ್ಟಿದ್ದೀನಿ. ಇನ್ನೊಂದ್ರಲ್ಲಿ ಪಲಾವ್ ಐಟಮ್ಸ್, ಚಕ್ರ ಮೊಗ್ಗು, ಮೊಗ್ಗು, ಚಕ್ಕೆ ಮತ್ತು ಇದು ಸೊಪ್ಪು, ಅದೇನು ಮಸಾಲೆ ಸೊಪ್ಪು ಅಂತಾರೆ. ಇನ್ನೊಂದು ಬಾಕ್ಸಿಗೆ ಸಾಸಿವೆ, ಜೀರಿಗೆ, ಅರಶಿನ ಮತ್ತು ಸೋಂಪು ಕಾಳು ಇಟ್ಟಿದ್ದೀನಿ. ಇನ್ನೊಂದಕ್ಕೆ ಹಾಕಿಡಬೇಕು ಏನಾದರೂ. ಸೊ ಇದು 4 ಬಾಕ್ಸ್ ಮಸಾಲೆ ಬಾಕ್ಸ್ ಈ ಥರ ಹಿಂಗೆ ಜೋಡಿಸ್ಕೋಬೋದು ನೀಟಾಗಿ, ಅದಕ್ಕೆ ತರಿಸ್ಕೊಂಡಿದ್ದೀನಿ. ಬಾಕ್ಸ್ ಸುಮ್ಮನೆ ತರಿಸೋದು ವೇಸ್ಟ್. ಸೊ ಹೇಳ್ತಾ ಇದ್ನಲ್ವಾ ಚಿಮಣಿ ಬಗ್ಗೆ, ಹಂಗಂತ ಹೇಳಿದ್ರು ಓನರು, ಇಲ್ಲಮ್ಮ ಹಾಕ್ಸ್ಕೊಡೋಕ್ಕಾಗಲ್ಲ ಅಂತ. ನಾವು ಹೋಗ್ಲಿ ಇದು ಫ್ಯಾನ್ ಬರುತ್ತಲ್ವಾ, ಅದನ್ನಾದರೂ ಹಾಕ್ಸ್ಕೊಡಿ ಅಂತ ಹೇಳಿದ್ವಿ. ಅದನ್ನು ಸರಿ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದ್ರು. ಅವರು ಬಿಲ್ಡರು ಕಳಿಸ್ತೀನಿ ಕಳಿಸ್ತೀನಿ ಅಂತ ಕಳಿಸ್ಕೊಡ್ಲೇ ಇಲ್ಲ. ಆಮೇಲೆ ಸರಿ ಹೋಗಲಿ, ಅದಕ್ಕೆ ನೀವೇ ಪೇ ಮಾಡಿಬಿಟ್ಟು ಹಾಕ್ಸ್ಕೊಳ್ಳಿ, ಆಮೇಲೆ ನಾನು ಅಮೌಂಟು ನೀವು ರೆಂಟ್ ಕೊಡಬೇಕಾದ್ರೆ ಕಟ್ ಮಾಡ್ಕೊಳ್ಳಿ, ನೀವೇ ಯಾರನ್ನಾರು ಪ್ಲಂಬ್ ಅದು ಹಾಕ್ತಾರಲ್ಲ, ಎಲೆಕ್ಟ್ರಿಕ್ ಅವರು ಅನಿಸುತ್ತೆ ಹಾಕೋದನ್ನ, ನೀವು ಹೋಗಿ ತೊಗೊಂಡು ಬಂದು ಹಾಕ್ಸ್ಕೊಳ್ಳಿ ಅಂತ ಅಂದರು. ನಾವು ಅಂಗಡಿಗೆ ಕೇಳೋಣ ಅಂತ ಹೋದ್ವಿ. ಹೋದರೆ ಇವರು ಮಾಡಿರೋದಿದು ಚಿಮಣಿಗೆ 5 ಇಂಚ್ ಮಾಡಿದ್ದಾರೆ. ಅದು ಫ್ಯಾನ್ ಬಂದುಬಿಟ್ಟು 4 ಇಲ್ಲ 6 ಬರುತ್ತಂತೆ. ಬಾತ್ರೂಮ್ಗೆಲ್ಲ 4 ಹಾಕ್ತಾರೆ, ಅಡುಗೆ ಮನೆಗೆಲ್ಲ 6 ಹಾಕ್ತಾರೆ ಅಂತ ಹೇಳಿದ್ರು. 4 ತೊಗೊಂಡೋಗಿ ಆಗುತ್ತೆ ಅಂತ, ಅವ್ರಿಗೇನು ವ್ಯಾಪಾರ ಆಗಬೇಕಲ್ವಾ ಅದಕ್ಕೆ. ಸೊ ನಮ್ಮ ಹಸ್ಬೆಂಡ್ ಏನಂದರು, ಇದು ಆಗದೆ ಇರೋ ಕೆಲಸ, ಸೈಡಲ್ಲೆಲ್ಲ ಗ್ಯಾಪ್ ಇರುತ್ತೆ, ಅದು ಸರಿ ಹೋಗಲ್ಲ, ಕರೆಕ್ಟ್ ಸೈಜ್ ಫಿಟ್ಟಿಂಗ್ ಇದ್ರೇ ಅದು ಕೂರೋದು ಚೆನ್ನಾಗಿ, ಬೇಡ ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡೋದು, ಬೇಡ ಅಂತ ಹೇಳ್ಬಿಟ್ಟು ನಾನು ಏನಂದೆ, ಓನರ್ ಅಲ್ವಾ ಕೊಡೋದು, ಹಾಕ್ಸ್ಕೊಳ್ಳೋಣ ಬಿಡಿ, ಆದರೆ ಆಗಲಿ ಹೋದರೆ ಹೋಗಲಿ ಅಂದೆ. ಅದು ಯಾರು ದುಡ್ಡಾದ್ರೇನಂತೆ ಅಂತ ಅಂದರು ನಮ್ಮ ಹಸ್ಬೆಂಡು. ಹೌದು, ಅದು ಹೌದಲ್ವಾ, ಈಗ ನೆಕ್ಸ್ಟು ನಾವು ಮನೆ ಖಾಲಿ ಮಾಡ್ಬೇಕಾದ್ರೆ ಅವ್ರು ನೋಡೇ ನೋಡ್ತಾರೆ, ಕರೆಕ್ಟ್ ಸೈಜ್ ಹಾಕ್ಸೋದಲ್ವಾ ಅಂತ ಕೇಳ್ತಾರೆ. ಆವಾಗ ಸುಮ್ಮನೆ ಯಾಕೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮುಖ ಇದು ಮಾಡ್ಕೊಂಡು ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಅಡುಗೆ ಮನೆದು ಡೋರು, ಅಡುಗೆ ಮನೇಲಿ ವಿಂಡೋ ಹಾಕ್ಸಿದ್ದಾರೆ. ಅದೇನಾಗುತ್ತೆ ಅಂದರೆ, ಡೋರ್ ತೆಗ್ದಾಗ ಅದು ಏನಾದರೂ ಹೊಗೆ ಗಿಗೆ ಬಂದರೆ ಅದು ಆಚೆ ಹೋಗೋದೇ ಇಲ್ಲ. ಅದಕ್ಕೆ ನಾನು ಹಾಲ್ದೂ ತೆಗೆದು ಬಿಡ್ತೀನಿ. ಆಪೋಸಿಟ್ ಇರುತ್ತಲ್ಲ, ಅಡುಗೆ ಮನೆಯಿಂದ ಜೋರಾಗಿ ಗಾಳಿ ಬೀಸಿದಾಗ ಅದೆಲ್ಲ ಫುಲ್ಲು ಹಾಲ್ ಡೋರಿಂದ ಆಚೆ ಹೋಗುತ್ತೆ. ಹಂಗಾಗಿ ಅದನ್ನ ತೆಗಿತೀನಿ. ಅದೂ ಇದೇನೆ, ಯಾಕಂದರೆ TV showcase ಮೇಲೆಲ್ಲ ಜಿಡ್ಡುದು ಕುತ್ಕೊಬಿಡುತ್ತೆ.
ಆದರೂ ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆಗಳು ಅಂದಮೇಲೆ ಒಂದಲ್ಲ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೇಬೇಕು. ಎಲ್ಲ ಪರ್ಫೆಕ್ಟಾಗಿ ಬೇಕು ಅಂದರೆ ಆಗಲ್ಲ. ಸ್ವಂತ ಮನೆ ಆದರೆ ನಾವೇ ಏನೊಂದು ಆಲ್ಟ್ರ್ ಮಾಡಿಸಿ ಮಾಡ್ಕೋಬೋದು. ಸೊ ಇದೂ ಪಾತ್ರೆ ಹಾಕಿಡೋದು ಫುಲ್ ಗಲೀಜಾಗಿತ್ತು, ಎಲ್ಲ ತೊಳ್ಕೊಂಡು ಅದು ಬ್ರಷ್ಷು, ಪಾತ್ರೆ ತೊಳೆಯೋ ಬ್ರಷ್ಷು, ವಿಮ್ ಜೆಲ್ ಇಡೋದು ಸ್ಟ್ಯಾಂಡು ಕೂಡ ಎಲ್ಲ ಗಲೀಜಾಗಿತ್ತು, ಮತ್ತು ಟೈಲ್ಸ್ ಎಲ್ಲ ಗಲೀಜಾಗಿತ್ತು. ಎಲ್ಲನೂ ತೊಳ್ಕೊಂಡು ಎಲ್ಲ ಏನೇನು ಪ್ಲಾಸ್ಟಿಕ್ ಬಾಕ್ಸ್ಗಳೆಲ್ಲ ಹೊಸ ಬಾಕ್ಸ್ಗೆ ಹಾಕಿದ್ನಲ್ಲ, ಹಳೆ ಬಾಕ್ಸೆಲ್ಲ ತೊಳೆದ್ಬಿಟ್ಟು ಅಮ್ಮನ ಮನೆಗೆ ಕೊಟ್ಟು ಕಳ್ಸೋಣ ಅಂತ ತೊಳೆದಿಡ್ತಾಯಿದ್ದೀನಿ ಎಲ್ಲನೂ. ಅವ್ರಿಗೂ ಏನಕ್ಕಾದ್ರೂ ಅಲ್ಲಿ ಯೂಸ್ ಮಾಡ್ಕೋಬೋದು. ಅದಕ್ಕೆ ಎಲ್ಲ ಬೆಳಗ್ಗೆ ನೀಟಾಗಿ ಎತ್ತಿಟ್ಬಿಟ್ರೆ ನಾವು ಮುಂದಿನ ತಿಂಗಳು ಊರಿಗೆ ಹೋಗೋ ಇದಿದೆ. ನಾವು ಈ ಮಂಗಳಗೌರಿ ಮಾಡ್ತೀವಲ್ವ, ಅದ್ರದ್ದು ಮಡ್ಲಕ್ಕಿನ ಅಲ್ಲಿ ಮಾಡಾಳ್ ಗೌರಮ್ಮ ಅಂತಿದೆ, ಅಲ್ಲಿಗೆ ಕೊಡಬೇಕು ಅದನ್ನ. ಅದು ಅವಾಗಿಂದನೂ ಮಾಡ್ಕೊಂಬಂದಿದ್ದೀನಿ. ಸೊ ಅದು ನಿಲ್ಸೋಕ್ಕಾಗಲ್ಲ. ಅದಕ್ಕೆ ಅಲ್ಲಿ ಹೋಗಿ ಹೆಂಗೂ ಕೊಡೋಕೆ ಹೋಗ್ತೀವಲ್ಲ, ಅವಾಗ ಏನೇನಿದೆ ಲಗೇಜ್ ಎಲ್ಲ, ಅದು ಅಮ್ಮ ಊರು ಪಕ್ಕನೇ ಇರೋದು. ಎಷ್ಟು ಒಂದು ವರ್ಷ ಆಗೋಯ್ತು ನಾವು ಹೋಗಿ ನಮ್ಮಮ್ಮ ಊರಿಗೆ. ಹೋದ ವರ್ಷ ಇದೇ ಟೈಮ್ಗೆ ಈ ಥರ ಮಡ್ಲಕ್ಕಿ ಕೊಡೋಕ್ಕೆ ಹೋಗಿದ್ದು, ಮತ್ತು ಹೋಗೇ ಇಲ್ಲ. ನಮ್ಮ ಹಸ್ಬೆಂಡ್ಗೆ ಆ ರೋಡಲ್ಲಿ ಕಾರ್ ಓಡ್ಸೋಕ್ಕೆ ಬೇಜಾರು, ಯಾಕಂದರೆ ಒಂದು ಸಿಂಗಲ್ ರೋಡ್ ಇದೆ, ಡಬಲ್ ರೋಡ್ ಇಲ್ಲ. ಸೊ ಹಂಗಾಗಿ ಅವ್ರಿಗೆ ಎಲ್ಲ ಡಬಲ್ ರೋಡು ಇರಬೇಕು, ಹೈವೇ ಥರ. ಬೇರೆ ಎಲ್ಲ ಹೈವೇ ಆ ಕಡೆ ಹೋಗೋದಿದ್ರೆ ಇಷ್ಟಪಟ್ಕೊಂಡು ಹೋಗ್ತಾರೆ, ನಮ್ಮೂರಿಗೆ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ರೀಸನ್ ಅದೇ ಸಿಂಗಲ್ ರೋಡ್ ಇದೆ, ಮತ್ತು ಹಂಪ್ಸ್ಗಳು ತುಂಬ ಗುಂಡಿಗಳು, ರೋಡ್ ಚೆನ್ನಾಗಿಲ್ಲ ಅಂತ. ಬಟ್ ಈಗ ರೋಡ್ ಮಾಡ್ತಾಯಿದ್ದಾರೆ ತುಮಕೂರು ಟು ಶಿವಮೊಗ್ಗಗೆ. ಈಗ ಹೆಂಗೆ ಮೈಸೂರು ಟು ಬೆಂಗಳೂರು ಮಾಡಿದ್ದಾರೆ, ಅದೇ ಥರನೇ ಹೈವೇನ ಮಾಡ್ತಾಯಿದ್ದಾರೆ. ಅದಕ್ಕಿನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. Mysuru to Tumakuru, sorry, Mysuru to Bengaluru ಅಂದರೆ ಕಡಿಮೆ ಕಿಲೋಮೀಟ್ರು, ಬೇಗ ಆಯಿತು. ಶಿವಮೊಗ್ಗ ಟು ತುಮಕೂರು ಅಂದರೆ ಎಷ್ಟು ಕಿಲೋಮೀಟ್ರ್ ಇದೆ ಲೆಕ್ಕ ಹಾಕಿ, ತುಂಬ ಲಾಂಗ್ ಆಗುತ್ತಲ್ಲ, ಹಂಗಾಗಿ ಅದಿನ್ನೂ ಮಾಡ್ತಾಯಿದ್ದಾರೆ. ಸೊ ಅದು ಹಬ್ಬಕ್ಕೆ ಹೋಗಬೇಕು ನಾವು ಮಡ್ಲಕ್ಕಿ ಕೊಡೋಕ್ಕೆ. ಈಗ ಸ್ಟ್ಯಾಂಡೆಲ್ಲ ಒಳಗಡೆನೇ ಇಟ್ಬಿಟ್ಟಿದ್ದೆ ನಾನು, ಸೋಫಾ ಕವರೆಲ್ಲ ಹಾಕಿ. ಸೋಫಾ ಕವರ್ ಏನು ಅಂದರೆ ಡಬಲ್ ಸೈಡ್ ಹಾಕ್ಬೋದು ನಾವು, ವಾಶ್ ಮಾಡಿದಾಗ ಆ ಥರ ಚೇಂಜ್ ಮಾಡ್ಕೋಬೋದು. ಇರೋದು ಒಂದೇ, ಇನ್ನೊಂದು ತರಬೇಕು. ಸೊ ಹಂಗೇನೆ ಬೆಡ್ಶೀಟೆಲ್ಲ ತೊಳೆಯೋಕೆ ಹಾಕ್ಬೇಕಿತ್ತಲ್ಲ, ಎಲ್ಲ ತೆಗ್ದೆ. ಅದು ಮಂಚದ ಮೇಲೆ ಹಿಂಗೆ ಕಟ್ಟೆ ಥರ ಇದೆಯಲ್ಲ, ಅಲ್ಲಿ ಧೂಳು ತುಂಬ ಕೂತಿರುತ್ತೆ, ಅದು ಒರೆಸ್ಕೊತಾ ಇರ್ಬೇಕು ಅವಾಗವಾಗ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ಶೀಟೆಲ್ಲ ತೆಗೆದು ಸೊಳ್ಳೆ ಪರ್ದೆ ಎಲ್ಲ ತಕ್ಕೊಂಡು ಹಿಂದಕ್ಕೆ ಹಾಕಿ. ನಮ್ಮ ಹಸ್ಬೆಂಡ್ಗೆ ಸೊಳ್ಳೆ ಪರ್ದೆ ಇರಲೇಬೇಕು, ಅವ್ರಿಗೆ ಸೊಳ್ಳೆ ಇರಲಿ ಇಲ್ಲದೆ ಹೋಗಲಿ ಸೊಳ್ಳೆ ಪರ್ದೆ ಇರಬೇಕು. ಸೊ ಹಂಗಾಗಿ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟು ನೀಟಾಗೆಲ್ಲ ಕಸ ಹೊಡ್ಕೊಂಡು, ಆ ಕಸ ಎಲ್ಲ ಹೊಡೆದಾದ್ಮೇಲೆ ಹೋಗಿ ಕೆಳಗಡೆ ತುಂಬ ಕಸ ಆಗೋಗಿತ್ತು. ಮಗಳಿದ್ದಿದ್ರೆ ಕೊಟ್ಟು ಕಳಿಸ್ಬಿಡ್ತೀನಿ, ಕೆಳಗಡೆ ಹೋಗಿ ಹಾಕ್ಬರ್ತಾಳೆ. ಅವಳು ಇಲ್ವಲ್ಲ, 2 ದಿನಕ್ಕೆ ಎಷ್ಟೊಂದು ಒಣ ಕಸ. ಮತ್ತು ಈಗೆಲ್ಲ ಪಾಕೆಟೆಲ್ಲ ಕಟ್ ಮಾಡಿ ಎಲ್ಲ ಏನೇನು ಐಟಮ್ ಇತ್ತೆಲ್ಲ ಹಾಕ್ಕೊಂಡಲ್ಲ, ಅದು ಜಾಸ್ತಿ ಆಗಿತ್ತು. ಸೊ ನಾನೇ ಹಾಕ್ಬರೋಣ ಅಂತ ಹೇಳ್ಬಿಟ್ಟು ಹೋದೆ. ಏನಿಲ್ಲ, ನಮ್ಮದು ಗ್ರೌಂಡ್ ಫ್ಲೋರೇ ನಾವಿರೋದು, ಬೇಸ್ಮೆಂಟ್ಗೆ ಹೋಗ್ಬೇಕಷ್ಟೆ ಒಂದೇ ಒಂದು.
ಮೆಟ್ಲು ಹೋಗ್ಬೇಕು ಅಂದರೆ ಆ ಕಡೆ ಮುಂದ್ಗಡೆಯಿಂದ ಹೋಗ್ಬೇಕು. ಇಲ್ಲಿ ಲಿಫ್ಟ್ ಪಕ್ಕ ಮಾಡಿಲ್ಲ ಇವರು. ಲಿಫ್ಟ್ ಪಕ್ಕ ಇದ್ದಿದ್ದರೆ ನಾನು ಮೆಟ್ಲಲ್ಲೇ ಹೋಗಿ ಮೆಟ್ಲಲ್ಲೇ ಬರ್ತಿದ್ದೆ. ಸೊ ಮೆಟ್ಲು ಯಾವ ಬೇರೆ ಕಡೆ, ಲಿಫ್ಟೇ ಬೇರೆ ಕಡೆ ಮಾಡಿದ್ದಾರೆ. ಹಾಗಾಗಿ ನಾನು ಲಿಫ್ಟಲ್ಲೇ ಹೋಗ್ತೀನಿ. ಹೋಗಿ ಹಾಕ್ಬಿಟ್ಟು ಬಂದೆ. ಇವಾಗ ಮನೆ ಮುಂದೆ ಈ ಥರ ಗಿಡಗಳಿಟ್ಟಿದ್ದೀನಿ, ಚೆನ್ನಾಗಿದೆ.
ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಮಂಡೇ ಮಗಳು ಇರಲಿಲ್ಲ, ಮಗಳು ಊರಿಗೆ ಹೋಗಿದ್ದಾಳೆ. ಮೊನ್ನೆ ನಿನ್ನೆ ಕರ್ಕೊಂಡೋಗಿದ್ದು ನಮ್ಮ ಅಕ್ಕ. ಮೊನ್ನೆ ನಮ್ಮ ಮನೆಯಿಂದ ಕರ್ಕೊಂಡೋಗಿದ್ಲು, ನಿನ್ನೆ ಊರಿಗೆ ಹೋಗಿದ್ದಾರೆ. ಸೊ ನಾಳೆ ಬಂದ್ಬಿಡ್ತಾರೆ. ಅಂದರೆ ಇವತ್ತು ನೈಟೇ ಬರ್ತಾರೆ, ನಾಳೆ ಇಲ್ಲಿ ಇರ್ತಾರೆ. ನೈಟ್ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡೇ ಬರ್ತೀವಿ ಅಂತ ಅಂದರು. ಸೊ ಸ್ವಲ್ಪ ಬಟ್ಟೆ ಇದೆ, ಮಡಚ್ಬಿಟ್ಟು ಸ್ನಾನ ಮಾಡೋದಷ್ಟೇ. ಬೆಳ್ಳಿ ಐಟಮ್ಸು ತೊಳೆಯೋದು ನೆಕ್ಸ್ಟ್ ವಿಡಿಯೋಗೆ ಹಾಕ್ತೀನಿ, ಯಾಕಂದರೆ ಒಂದೇ ವಿಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ, ನೋಡೋರ್ಗೂ ಬೇಜಾರಾಗುತ್ತೆ. ಸೊ ಅದು ಬೇರೆ ವಿಡಿಯೋ ಮಾಡಾಕ್ತೀನಿ. ಇದು ಮಂಡೇ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you very much.